ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, Gruhalakshmi Yojane 16ನೇ ಕಂತಿನ ಹಣ ಜಮಾ ಆಗಲು ಯಾಕೆ ಇಷ್ಟು ತಡವಾಗ್ತಾ ಇದೆ, ಇದರ ಬಗ್ಗೆ ಸರ್ಕಾರ ಒಂದು ಸತ್ಯವಾದ ಮಾಹಿತಿಯನ್ನು ಬಿಚ್ಚಿಟ್ಟಿದ್ದಾರೆ. ಆದ ಕಾರಣ ಇದೇ ವಿಡಿಯೋದಲ್ಲಿ Gruhalakshmi Yojane 16ನೇ ಕಂತಿನ ಹಣ ಇದುವರೆಗೆ ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಬಂದಿದೆ ಮತ್ತು ಇನ್ನುಳಿದ ಫಲಾನುಭವಿಗಳಿಗೆ ಯಾವಾಗ ಬರ್ತದೆ ಮತ್ತು Gruhalakshmi Yojane 16ನೇ ಕಂತಿನ ಹಣ ಜಮಾ ಆಗಲು ಇಷ್ಟು ತಡ ಯಾಕೆ ಆಗ್ತಾ ಇದೆ ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೊಸಬರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ರತಿಯೊಬ್ಬರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ Gruhalakshmi Yojane 16ನೇ ಕಂತಿನ ಹಣ ಈಗಾಗಲೇ ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಬಂದಿದೆ ಅಂದರೆ ಒಂದು 25 to 30% ಫಲಾನುಭವಿಗಳಿಗೆ ಮಾತ್ರ Gruhalakshmi Yojane 16ನೇ ಕಂತಿನ ಹಣ ಬಂದಿದೆ. ಇನ್ನುಳಿದ 65 to 70% ಫಲಾನುಭವಿಗಳಿಗೆ ಅಂದರೆ ಗೃಹಲಕ್ಷ್ಮಿಯರಿಗೆ Gruhalakshmi Yojane 16ನೇ ಕಂತಿನ ಹಣ ಬರುವುದು ಬಾಕಿ ಇದೆ ಅಂತ ಹೇಳಬಹುದು. ಇಲ್ಲಿ ಸರ್ಕಾರ Gruhalakshmi Yojane 16ನೇ ಕಂತಿನ ಹಣ ಜಮಾ ಮಾಡಲು ಯಾಕೆ ಇಷ್ಟು ತಡ ಮಾಡ್ತಾ ಇದೆ ಅಂದರೆ, ಮೊದಲು Gruhalakshmi Yojane 16ನೇ ಕಂತಿನ ಹಣ ಜಮಾ ಮಾಡುವ ಮುನ್ನ ಸರ್ಕಾರ ಏನಂತ ಒಂದು ಮಾಹಿತಿ ನೀಡಿತಂದರೆ, ನಾವು ಮೊದಲು Gruhalakshmi Yojane 16ನೇ ಕಂತಿನ ಹಣವನ್ನು ನಿಮ್ಮ ತಾಲೂಕು ಪಂಚಾಯತಿಯಲ್ಲಿ ಟ್ರಾನ್ಸ್ಫರ್ ಮಾಡಿ ನಂತರ ನಿಮ್ಮ ಬ್ಯಾಂಕ್ ಅಕೌಂಟ್ಗಳಿಗೆ ತಾಲೂಕು ಪಂಚಾಯತಿಯಿಂದ ಹಣ ಬರುತ್ತೆ ಅಂತ ಒಂದು ಮಾಹಿತಿ ನೀಡಿದ್ರು. ಅದೇ ರೀತಿಯಾಗಿ ಮೊದಲು ಸರ್ಕಾರ ನಿಮ್ಮ ನಿಮ್ಮ ತಾಲೂಕು ಪಂಚಾಯತಿಯಲ್ಲಿ ಹಣ ವರ್ಗಾವಣೆ ಮಾಡಿದ್ದಾರೆ. ಆದರೆ ತಾಲೂಕು ಪಂಚಾಯತಿಯಿಂದ ನಿಮ್ಮ ಖಾತೆಗಳಿಗೆ ಹಣ ವರ್ಗಾವಣೆ ಆಗಲಿಲ್ಲ ಅಂತ ಅನಿಸುತ್ತದೆ. ಅದು ಲೇಟಾಗಿ ನಿಮ್ಮ ಖಾತೆಗೆ ಹಣ ಜಮಾ ಆಗ್ತಾಯಿದೆ ಅಂತನೋ ಏನೋ ಗೊತ್ತಿಲ್ಲ. ಆದರೆ ತಾಲೂಕು ಪಂಚಾಯತಿಯಿಂದ ನಿಮ್ಮ ಖಾತೆಗೆ ಹಣ ಟ್ರಾನ್ಸ್ಫರ್ ಆಗದ ಕಾರಣ ಏನು ಸರ್ಕಾರ ಮತ್ತೊಂದು ನಿರ್ಧಾರ ಮಾಡಿತ್ತು. ಅದೇನೆಂದರೆ, ಮೊದಲು ಹೇಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ DBTಗೆ ಪುಷ್ ಮಾಡಿ ನಂತರ ಫಲಾನುಭವಿಗಳ ಖಾತೆಗೆ ಜಮಾ ಮಾಡ್ತಿದ್ರು ನೋಡಿ, ಅದೇ ಪ್ರೊಸೆಸಿಂಗ್ ಚಾಲ್ತಿ ಮಾಡೋಣ ಅಂತ ಸರ್ಕಾರ ಮತ್ತೊಂದು ಮಾಹಿತಿ ನೀಡಿದ್ರು. ಆದ ಕಾರಣ ಇಷ್ಟು ತಡವಾಗ್ತಾ ಇದೆ ಅಂತ ಸರ್ಕಾರದಿಂದ ಒಂದು ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ. ಹಾಗಾದ್ರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ತಡವಾಗಿದೆ, ನಾವು ಕೂಡ ಒಪ್ಕೊಳ್ತೇವೆ, ಆದರೆ ಇನ್ನೂ ಎಷ್ಟು ದಿನಗಳ ಬೇಕು Gruhalakshmi Yojane 16ನೇ ಕಂತಿನ ಹಣ ಜಮಾ ಆಗಲು ಅಂತ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ಸರ್ಕಾರ ಏನಂತ ಒಂದು ಮಾಹಿತಿ ನೀಡ್ತಾ ಇದೆ ಅಂದರೆ, ಏನು Gruhalakshmi Yojane ಹಣ ಜಮಾ ಮಾಡ್ತಾ ಇದ್ವಿ ನೋಡಿ ಫಲಾನುಭವಿಗಳ ಖಾತೆಗೆ, ಮೊದಲು 1ರಿಂದ 2 ದಿನಗಳಲ್ಲಿ ಕಂಪ್ಲೀಟ್ ಆಗಿ ಒಂದು 60 to 70% ಫಲಾನುಭವಿಗಳಿಗೆ ಜಮಾ ಆಗ್ತಾ ಇತ್ತು. ಆದರೆ ಈಗ ಟೆಕ್ನಿಕಲ್ ಇಶ್ಯೂಸಿಂದ ಒಂದು ದಿನಕ್ಕೆ ಒಂದು 10ರಿಂದ 15 ಸಾವಿರ ಫಲಾನುಭವಿಗಳಿಗೆ ಮಾತ್ರ Gruhalakshmi Yojane 16ನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಆದ ಕಾರಣ ಇನ್ನು ಒಂದು 10ರಿಂದ 12 ದಿನಗಳಲ್ಲಿ Gruhalakshmi Yojane 16ನೇ ಕಂತಿನ ಹಣ ಬರುವ ಎಲ್ಲ ಸಾಧ್ಯತೆಗಳು ಇವೆ. ದಿನಕ್ಕೆ ಲಕ್ಷಾಂತರ ಫಲಾನುಭವಿಗಳಿಗೆ Gruhalakshmi Yojane ಹಣ ಜಮಾ ಆಗ್ತಾ ಇಲ್ಲ. ಕೇವಲ ಸಾವಿರಾರು ಲೆಕ್ಕದಲ್ಲಿ ಮಾತ್ರ ಗೃಹಲಕ್ಷ್ಮಿಯರಿಗೆ Gruhalakshmi Yojane 16ನೇ ಕಂತಿನ ಹಣ ಬರ್ತಾ ಇದೆ. ಆದ ಕಾರಣ ನನ್ನ ಪ್ರಕಾರ ಇನ್ನೂ ಒಂದು 10ರಿಂದ 12 ದಿನಗಳ ಕಾಲ ಫಲಾನುಭವಿಗಳು ವೇಟ್ ಮಾಡಬೇಕು. ಖಂಡಿತವಾಗಿ Gruhalakshmi Yojane 16ನೇ ಕಂತಿನ ಹಣ ಬಿಡುಗಡೆಯಾಗಿದೆ ಸರ್ಕಾರದಿಂದ, ಇದರಲ್ಲಿ ಮತ್ತೊಂದು ಸಂಶಯವಿಲ್ಲ. ಆದರೆ ನಿಮ್ಮ ಖಾತೆಗಳಿಗೆ ಜಮಾ ಆಗಲು ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಇದಿಷ್ಟು Gruhalakshmi Yojane ಬಗ್ಗೆ ಹೊಸ ಮಾಹಿತಿ ಬಂದಿತ್ತು. ಆದ ಕಾರಣ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ ಅಂತ ಅಂದ್ಕೊಂಡಿದ್ದೀನಿ. ಆದ ಕಾರಣ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.